Good morning guys. ಈಗ ಟೈಮ್ ಬಂದು 7 ಗಂಟೆ. ಆ್ಯಕ್ಚುಲಿ ತುಂಬ ಬಿಸಿಲಾಗ್ಬಿಟ್ಟಿದೆ 7 ಗಂಟೆಗೆ. ಮೇ ಬಿ ಇವಾಗ ಬೇಗ ಬೆಳಕಾಗುತ್ತೆ ಅನಿಸುತ್ತೆ. ಸೊ ಇವತ್ತು Kannada Rajyotsava. ಎಲ್ಲರಿಗೂ Kannada Rajyotsavada ಶುಭಾಶಯಗಳು. ಕನ್ನಡನ ಆದಷ್ಟು ಮಾತಾಡಿ, ಕನ್ನಡನ ಆದಷ್ಟು ಬೆಳೆಸಿ, ಎಸ್ಪೆಷಲಿ ಬೆಂಗಳೂರಲ್ಲಿ. ಕನ್ನಡ ಬಂದರೆ ಕನ್ನಡ ಮಾತಾಡಿ. ಸೊ ನಾನು ಹೊರಟಿದ್ದೀನಿ Kannada Rajyotsavakಕೆ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಅಲ್ಲಿ ಹೋಗೋಣ ಅಂತ ಹೇಳಿ. ಇವಾಗ ಅಲ್ಲಿ ಹೋಗಬೇಕು ಅಂದರೆ ಅಲ್ಲಿ ಸ್ವಲ್ಪ ಕೆಲವೊಂದು ಫಂಕ್ಷನ್ಸ್ ಇರುತ್ತೆ, ಸೊ ಅದನ್ನೆಲ್ಲ ನೋಡ್ಬೋದು. ಆ್ಯಕ್ಚುಲಿ ಇಲ್ಲೂ ಸೆಲೆಬ್ರೇಷನ್ ಇದೆ. ಅಂದರೆ ನಮ್ಮ Kannada Rajyotsavakಕೋಸ್ಕರ ಸ್ಪೆಷಲ್ಲಾಗಿ ಏನು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ನಾನು ನಿನ್ನೆ ಬರ್ತಾ ನೋಡ್ಕೊಂಡು ಬಂದೆ, ಏನು ಮಾಡಿದ್ದಾರೆ ಅಂತ ಈಗ ನೋಡ್ಕೊಂಡು ಬರ್ತೀನಿ. ಮತ್ತು ನಾನು ಬೇಗ ಎದ್ದಿದ್ದೀನಿ ಅದಕ್ಕೋಸ್ಕರ. ಇವತ್ತು ಸ್ಯಾಟರ್ಡೆ, ನಾನು ಹಂಗೆ ನೋಡಿದ್ರೆ ಬೇಗ ಎದ್ದೇಳಲ್ಲ ಸ್ಯಾಟರ್ಡೆ ಸಂಡೇ, ಬಟ್ ಓಕೆ ಅಂದರೆ ಇವತ್ತಲ್ಲಿ ಹೋಗೋಣ ಅಂತಲೇ ಎದ್ದಿದ್ದೀನಿ. ಸೊ ನೀವು ಬನ್ನಿ ನನ್ನ ಜೊತೆ, ಓಕೆನಾ?
ನಾವು ಸಣ್ಣವ್ರಿರ್ತಾ ಕೆಳದಿಯಿಂದ ಜ್ಯೋತಿ ಬರೋದು, ಅದನ್ನು ಒಂದು ಸರ್ಕಲ್ ಇದೆ, ಅಲ್ಲಿ ಫುಲ್ ರೆಡಿ ಮಾಡಿಬಿಟ್ಟು ಅಲ್ಲಿ ಜ್ಯೋತಿಗೋಸ್ಕರ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇಟ್ಬಿಟ್ಟು ತುಂಬ ಚೆನ್ನಾಗಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅಂದರೆ ಸ್ಕೂಲ್ ಇಂದ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲೇ ಹೋಗೋಣ ಅಂತ ಹೇಳಿ ರೆಡಿ ಆದೆ. ಆ್ಯಕ್ಚುಲಿ ಅದು ಬರೋದು ಒಂದು 11 ಗಂಟೆ ಹಂಗಾಗುತ್ತೆ. ಬಟ್ ನಾನು 7:30 ಹಂಗೆ ಹೊರಟೆ. ಮೇ ಬಿ ಬೇಗ ಬರುತ್ತೇನೋ ಅಂತ ಅಂದ್ಕೊಂಡು ಮನೇಲಿ ಅಪ್ಪಾಜಿ ಹೇಳಿದ್ರು 11 ಗಂಟೆಗೆ ಅಂದ್ಕೊಂಡು, ಇಲ್ಲ ಇಲ್ಲ ಬೇಗ ಬರುತ್ತೆ ಅಂದ್ಕೊಂಡು ನಾನು ಬೇಗ ಹೊರಟೆ. ಬಟ್ ಗೊತ್ತಿಲ್ಲ ಗೈಸ್ ಎಷ್ಟು ಗಂಟೆಗೆ ಬರುತ್ತೆ ಅಂತ. ಸೊ ಹೋಗಿ ನೋಡೋಣ, ಮೇ ಬಿ ಬರುತ್ತೆ ಅನ್ಕೋತೀನಿ.
ಆ್ಯಕ್ಚುಲಿ ಇದು ಹೊಸ ಡ್ರೆಸ್ ಅಮ್ಮ ಇಟ್ಕೊಟ್ಟಿದ್ದು, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು Kannada Rajyotsava ಬೇರೆ, ಸೊ ಸ್ವಲ್ಪ ವೈಟ್ ಇರಲಿ ಅಂತ ಹಾಕ್ಕೊಂಡಿದ್ದೀನಿ, because full white ನನ್ನ ಹತ್ರ ಇಲ್ಲ. ಇದು ನೋಡಿ ಜುಮ್ಕೆ, ಇದು ನಾನು ಚಿಕ್ಕವಳಿದ್ದಾಗ ತೊಗೊಂಡಿದ್ದು, ಸಿಕ್ತು ನಾನು ಮೊನ್ನೆ ನೋಡ್ತಾ ಇದ್ದಾಗ ಅದನ್ನೇ ಹಾಕ್ಕೊಂಡೆ. ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತಾ ಇಲ್ಲ, ಬಟ್ ಹಾಕ್ಕೊಂಡಿದ್ದೀನಿ. ಇದು ನಾನು ಚಿಕ್ಕವಳಿದ್ದಾಗ ನನಗೆ ಅಮ್ಮ ಮಾಡಿಸಿದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ ಚಿಕ್ಕ ಜುಮ್ಕಿ. ನಾನು ಅವಾಗ ಪುಟ್ಟ ಹುಡುಗಿ ಇದ್ದಾಗ ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅದು. ಸೊ ಅದು ಸಿಕ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗೆ ಕಾಣಿಸ್ತಿದೆ ಅಂತ. ಸೊ ಗೈಸ್ ಇವಾಗ ಹೊರಟಿದ್ದೀನಿ.
ನಾನಿವತ್ತು ಬೆಂಗಳೂರು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ನಾಳೆ ಒಂದು ನಾಮಕರಣ ಇದೆ ಪಾಪುದು, ಫ್ರೆಂಡ್ ಪಾಪುದು. ಸೊ ಅದನ್ನು ಅಟೆಂಡ್ ಮಾಡಬೇಕು ಅಂದರೆ ಇವತ್ತು ಹೋಗಬೇಕು. ಹಾಗಾಗಿ ಭದ್ರಾವತಿ ಹೋಗ್ಬಿಟ್ಟು ಅಲ್ಲಿಂದ ಬೆಂಗಳೂರು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗೆ ಪ್ಲ್ಯಾನ್ಸ್ ಅಂತ ಹೇಳಿ ನೋಡಬೇಕು.
ಸೊ ಗೈಸ್, ನಾನು ಹೇಳಿದ್ನಲ್ಲ, ಆ ಸರ್ಕಲ್ ಇದ್ದೇನೆ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಎರಡು ಆನೆ ಮಾಡಿದ್ದಾರೆ, ಮತ್ತೆ ರಾಜ್ಯೋತ್ಸವಕ್ಕೆ ಸಂಪೂರ್ಣ ತಯಾರಿ ಆಗಿದೆ ಅಲ್ಲಿ. ನಾನು ಅವ್ರನ್ನ ಹೋಗಿ ಕೇಳಿದೆ ಎಷ್ಟು ಗಂಟೆಗೆ ಜ್ಯೋತಿ ಬರುತ್ತೆ ಅಂತ. ಅವರು 9:30 ಆಗುತ್ತೆ ಅಂದ್ರು. ಸೊ ಹಂಗೆ ತಿಂಡಿ ತಿನ್ಕೊಂಡು ಬರೋಣ ಅಂತ ಹೊರಟ್ವಿ. ಈ ಏನದು ಸೌತೆಕಾಯಿ ನೋಡಿ ಅದೆಷ್ಟು ಸಖತ್ತಾಗಿರುತ್ತೆ. ಅವ್ರು ಅವಾಗಷ್ಟೇ ತಂದು ಫ್ರೆಶ್ ಆಗಿ ಹಾಕಿದ್ರು ನಾನು ಹೋಗೋ ಹೊತ್ತಿಗೆ. ಸೊ ಅದನ್ನ ತಗೊಂಡೆ. ಅದಾದ್ಮೇಲೆ ತಿಂಡಿ ತಿನ್ನೋಣ ಅಂತ ಹೊರಟ್ವಿ. ಮನೇಲಿ ತಿಂಡಿ ಮಾಡಿದ್ರು, ಅಮ್ಮಂಗೆ ಹೇಳ್ದೇನೆ ಹೊರಟ್ವಿ. ಇದ್ ನೋಡಿ ಆಟೋದವ್ರದ್ದು ಪಾಪ ಅವ್ರು ಎಷ್ಟು ಸಖತ್ತಾಗಿ ರೆಡಿ ಮಾಡ್ತಾ ಇದ್ರು ಅಂತ Kannada Rajyotsavaಕ್ಕೆ. ಯೂಶಲ್ ಆಗಿ ಆಕ್ಚುಲ್ ಆಗಿ ಎಲ್ಲ ಸೆಲೆಬ್ರೇಷನ್ ಅವರೇ ಸಖತ್ತಾಗಿ ಮಾಡ್ತಾರೆ ಗೈಸ್. ಬೇರೆ ಯಾರು ಅಷ್ಟೊಂದು ಸೆಲೆಬ್ರೇಟ್ ಮಾಡಲ್ಲ, ಬಟ್ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಕನ್ನಡ ನಾಡಿನ ಗೈಸ್, ತಿಂಡಿಗೆ ಮನೆಯಿಂದ ಬಂದಿದ್ದೀವಿ. ಅಂದ್ರೆ ಅಮ್ಮಂಗೆ ಹೇಳಿಲ್ಲ, ಸುಳ್ಳು ಹೇಳ್ಕೊಂಡು ಬಂದಿದ್ದೀವಿ Kannada Rajyotsavaದ ಪ್ರಯುಕ್ತ. ಸೊ ಎಲ್ಲ ತಿನ್ಬಿಡೋಣ. ಗೈಸ್, Kannada Rajyotsavaಕ್ಕೆ ಬಂದೆ. ಸೊ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಅವರು, ಹಾಗಾಗಿ ತಿಂಡಿ ತಿನ್ಕೊಂಡು ಇವಾಗ ಟ್ರೈನ್ ಕೇಳ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ಬೆಂಗಳೂರಿಗೆ ಹೋಗಬೇಕು. ಸೊ ನನಗೆ ಸಾರಿ, ಬೆಂಗಳೂರಿಗೆಲ್ಲ ಭದ್ರಾವತಿ ಹೋಗಬೇಕು, ಒಂದು ಫಂಕ್ಷನ್ ಇದೆ. ಬಟ್ ಗೊತ್ತಿಲ್ಲ ಟ್ರೈನ್ ಇದೆಯಾ ಇಲ್ವಾ ಅಂತ ಹೇಳಿ. ಸೊ ಅದನ್ನು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಟ್ರೈನು ನನಗೆ ಬೆಂಗಳೂರ್ದು ಗೊತ್ತು, ಭದ್ರಾವತಿದು ಅಷ್ಟು ಐಡಿಯಾ ಇಲ್ಲ. ಸೊ ಒಂದ್ಸರಿ ಕೇಳ್ಕೊಂಡು ಹೋಗ್ಬಿಡೋಣ, 3 ಗಂಟೆಗೆ ಒಂದು ಟ್ರೈನ್ ಇದೆ ಅಂತ ಹೇಳಿ ಬಂದಿದ್ದೀನಿ. ಸೊ ತಿಂಡಿ ಹೋಟೆಲಲ್ಲೇ ಆಯಿತು. ಯಾಕೆ ಅಂದರೆ ಮನೇಲಿ ಅಮ್ಮ ಮಾಡ್ತಾರೆ, ಬಟ್ ಹೋಟೆಲಲ್ಲಿ ವೆರೈಟಿ ವೆರೈಟಿ ತಿನ್ಕೊಂಡು ಬಂದ್ವಿ. ಅವ್ರಿಗೆ ಸುಳ್ಳು ಹೇಳ್ಬೇಕು ಇವಾಗ, ಏನೂ ತಿಂದಿಲ್ಲ ಅಂತ ಹೇಳಿ. ಏನಂತೀರಾ?
ಅವರು 9:30ಗೆ ಜ್ಯೋತಿ ಬರುತ್ತೆ ಅಂತ ಹೇಳಿದ್ರಲ್ವಾ, ಸೊ ಹಂಗಾಗಿ ನಾವು ಎಲ್ಲ ಮುಗಿಸ್ಕೊಂಡು 9:30 ಆಯ್ತು ಬಂದೆ. ಸರ್ಕಲಲ್ಲಿ ತುಂಬಾ ಜನ ಸೇರ್ಕೊಂಡಿದ್ರು, ಅಂದ್ರೆ ಅವಾಗಿನ ತರ ಇರ್ಲಿಲ್ಲ, ಬಟ್ ಇನ್ನ ಬಂದಿರ್ಲಿಲ್ಲ. ಆಮೇಲೆ ಹೇಳಿದ್ರು 11 ಗಂಟೆ ಆಗುತ್ತೆ ಅಂತ ಹೇಳಿ ಅಂತ. ನಾನ್ ನೋಡಿದ್ರೆ 3 ಗಂಟೆ ಟ್ರೈನ್ಗೆ ಹೋಗ್ಬೇಕು. ಸೊ ಅದು ಕಷ್ಟ ಇತ್ತು. ಇದ್ ನೋಡಿ ಯಾವ್ದೋ ಸ್ಕೂಲ್ ಮಕ್ಳು ಎಷ್ಟು ಚೆನ್ನಾಗೆಲ್ಲ ಅಂಬಾರಿ ಉತ್ಸವ ಮೈಸೂರಿಂದ ಹೆಂಗಿರುತ್ತೆ ಅಂತ ಹೇಳಿ ಅದನ್ನ ಥೀಮ್ ಇಟ್ಕೊಂಡು ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ರು.
ಆ್ಯಂಡ್ ಗೈಸ್, ನನ್ನೆಲ್ಲ ಡ್ರೆಸ್ಸು ರೆಡಿ ಆಯಿತು. ಪಾಪ ಅಮ್ಮ ಫುಲ್ ಹೊಲ್ದು ಕೊಟ್ಟರು ನಿನ್ನೆ, ಎಲ್ಲನೂ ರೆಡಿ ಆಯಿತು. ನನಗೇನಂತಂದರೆ ಅವರು ಕೊಟ್ಟಿದ್ದು ಇಷ್ಟ ಆಗಲ್ಲ, ಸೊ ನಾನು ಮತ್ತೆ ರೆಡಿ ಮಾಡಿಸ್ಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡಿಸ್ದೆ, ಎಲ್ಲ ಸೆಟ್ ಆಯಿತು. ಇನ್ನು ಹಾಕೊಳ್ಳೋದಷ್ಟೇ ಬಾಕಿ. ನಾನು ತಂದಿದ ತಕ್ಷಣ ಹಾಕೊಳ್ಳಲ್ಲ, ಅದನ್ನು ಮತ್ತೆ ವಾಶ್ ಮಾಡಿ ಹಾಕೋತೀನಿ. ಸೊ ಎಲ್ಲನೂ ಆಯ್ತಲ್ಲ, ಅದೇ ಖುಷಿ ನನಗೆ. Because ನಾನಿಲ್ಲ ಅಂದರೆ ಅವರು ಮಾಡ್ಕೊಡೋದೇ ಇಲ್ಲ, ನಾನಿದ್ರೆ ಮಾತ್ರ ಮಾಡಿಕೊಡ್ತಾರೆ.
ಮನೇಲಿ ತಿಂಡಿಗೆ ಕಡುಬು ಮತ್ತು ಒಣಮೀನು ಸಾರು ಮಾಡಿದರು. ನನಗೆ ತುಂಬ ಫೇವ್ರೇಟ್ ಆ್ಯಕ್ಚುಲಿ ಒಣಮೀನು ಸಾರು. ಅದಾದಮೇಲೆ ಒಂದು ಹಣ್ಣು, ಇದೇನೋ ಇಬ್ಬಟ್ಲ ಹಣ್ಣು ಅಂತ ಕರೀತಾರೆ, ನಂಗೆ ಗೊತ್ತಿಲ್ಲ ನೀವೇನಂತ ಕರೀತೀರಾ ಅಂತ. ಇದನ್ನು ಬೆಲ್ಲ ಜೊತೆ ತಿಂತಾರೆ. ಸೊ ಅದನ್ನು ಕೂಡ ಕೊಟ್ಟರು ಅದನ್ನು ತಿನ್ನೋಕ್ಕೆ. ಆ್ಯಕ್ಚುಲಿ ಮನೆಯಲ್ಲೇ ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು ಗೈಸ್, ಸಿಕ್ಕಾಪಟ್ಟೆ <laughs> ವೆರೈಟೀಸ್ ಏನೋ ಇತ್ತು. ಬಟ್ ನಾವು ಹೋಟೆಲಲ್ಲಿ ತಿನ್ಕೊಂಡು ಬಂದ್ವಿ. ಮೆಂತೆ ಪಲಾವ್ ಇತ್ತು, ಅದಾದಮೇಲೆ ಏನೋ ರೈಸ್ ಬಾತ್, ಆಮೇಲೆ ಕಾಳಿನ ಪಲ್ಯ, ರೊಟ್ಟಿ, ಕಡುಬು ಏನೇನೋ ಇತ್ತು. ನಾವು ಹೇಳ್ದೆ ಕೇಳದೆ ಹೋಗಿ ಆಚೆ ಕಡೆ ತಿಂಡಿ ತಿನ್ಕೊಂಡು ಬಂದ್ಬಿಟ್ವಿ. ಬಟ್ ಅದನ್ನು ಕವರ್ ಮಾಡಬೇಕಲ್ಲ, ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂದ್ಬಿಡ್ತೀವಿ. ನಾವು ಮುಂಚೆಯಿಂದನೂ ಹಂಗೆ, ನಾನು ನನ್ನ ತಂಗಿ ಅಂದರೆ ಎಲ್ಲರೂ ಹೋಗಿ ತಿನ್ಕೊಳ್ತೀವಿ. ಬಟ್ ಅಮ್ಮಂಗೆ ಹೇಳಲ್ಲ, ಅದನ್ನು ಕದ್ದು ಮುಚ್ಚಿ ಹೆಂಗೋ ಮೇಂಟೈನ್ ಮಾಡ್ತೀವಿ. ಬಟ್ ಮೇಂಟೈನ್ ಮಾಡೋದು ತುಂಬ ಕಷ್ಟ, ಅವರು ಕಂಡಿಡಿದು ಬಿಡ್ತಾರೆ ನಮ್ಮನ್ನು.
ಗೈಸ್, ಇವಾಗ ಪಾತ್ರೆ ಇಡಕ್ಕೆ ಬಂದಿದ್ದೀವಿ. ಸೊ ಇವಾಗ ತಗೊಂಡೋಗಿದ್ದ ಪಾತ್ರೆ ಎಲ್ಲ ಇಡಕ್ಕೆ ಬಂದಿದ್ದೀವಿ. ಅಲ್ಲಿ ದೇವಸ್ಥಾನ ಇದೆ.
ಇವತ್ತು ಲಾಸ್ಟ್ ದಿನ ಅಂತ ಏನೋ ಗೊತ್ತಿಲ್ಲ ಇಲ್ಲಿರೋದು, ಎಷ್ಟು ತಿಂದಿದ್ದೀವಿ ಆಚೆ ಕಡೆ ಅಂತಂದರೆ. ಹಾಗೆ ಅಲ್ಲಿ ಪಾತ್ರೆ ಇಡೋಕ್ಕಂತ ಹೋದ್ವಿ. ಅಂದರೆ ಅಲ್ಲಿ ಕಲ್ಯಾಣ ಮಂಟಪದ ಪಾತ್ರೆ ನಮ್ಮ ಮನೆಯಲ್ಲೇ ಇತ್ತು, ಎಲ್ಲ ಪಾರ್ಸೆಲ್ ತೊಗೊಂಡು ಬಂದಿದ್ದು, ಕೊಟ್ಟಿರಲಿಲ್ಲ, ಅದನ್ನು ಕೊಡೋಕೆ ಹೋದ್ವಿ. ಹಾಗೇನೆ ಅಲ್ಲಿ ಸೂಪ್ ಕುಡಿಯೋಣ ಅಂತ ಹೋದ್ವಿ. ಅದಾದಮೇಲೆ ಅಲ್ಲೇ ರೋಲ್ ಸಿಗುತ್ತಲ್ಲ, ಸೊ ರೋಲ್ನು ತೊಗೊಂಡೆ. ನಂಗೆ ಇಷ್ಟ ಆ್ಯಕ್ಚುಲಿ, ತುಂಬ ಇಷ್ಟ ರೋಲ್ ಅಂದರೆ. ಸೊ ಅದನ್ನು ತೊಗೊಂಡು ಅದನ್ನು ತಿಂದೆ ಸರಿಯಾಗಿ. ಅದಾದಮೇಲೆ ಹಾಗೆ ಬರ್ತಾ ಎಗ್ ರೈಸ್ ಕೂಡ ತೊಗೊಂಡು ಬಂದ್ವಿ ಮನೆಗೆ. ಇನ್ನೊಂದೇನೆಂದರೆ ನನಗೆ ಬೆಂಗಳೂರಲ್ಲಿ ಇಷ್ಟೊಂದು ಕಂಫರ್ಟಬಲ್ ಆಗಿ ತಿನ್ನೋಕ್ಕೆ ಆಗೋದಿಲ್ಲ, because ನಂಗೆ ಗೊತ್ತಿಲ್ಲ ಎಲ್ಲಿ ಏನು ಸಿಗುತ್ತೆ ಅಂತ. ಸಾಗರದ ಬಗ್ಗೆ ತುಂಬ ಗೊತ್ತು, ಸೊ ಹಂಗಾಗಿ ಎಲ್ಲ ತಿಂತೀನಿ ಅಷ್ಟೇ.
ಗೈಸ್, ಎಗ್ ರೈಸ್ ಮತ್ತು ಕಬಾಬ್. ಸೊ ಏನಂದರೆ ನಾವು ಆಲ್ಮೋಸ್ಟ್ ಬೆಂಗಳೂರಲ್ಲಿ ನಾನು ತಿನ್ನೋದೇ ಇಲ್ಲ, ಇಲ್ಲಿ ಬಂದರೆ ಮಾತ್ರ ತಿನ್ನೋದು. ಅದು ಇಲ್ಲಿ ಒಂದು ಅಂಗಡಿ ಇದೆ, ಅವರು ಮನೆ ಒಳಗೆ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಸೊ ಅಲ್ಲಿ ಮಾತ್ರ ತಿನ್ನೋದು. ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಏ ನೆಪ್ಪಿ, ಎಲ್ಲಿ ಬೇಕಲ್ಲಿ ಇರ್ತೀಯಲ್ಲ ನೀನು, ಹೋಗ ಮರಿಯ. ಅಯ್ಯಪ್ಪ, ಸುಸ್ತಾಯ್ತು ನನಗೆ. Guys, egg rice. Kebab kebab.
ಅದೇ ಅವಾಗ ನಾನು ಏನೋ ಕ್ಲಿಯರ್ ಮಾಡಿದೆ ಅನ್ಕೊಂತೆ.
ವಾವ್, ನನ್ನ ಫೇವ್ರೇಟ್ ಎಗ್ ರೈಸ್.
ಅದನ್ನೇ ನೋಡ್ತಿದ್ದೀನಿ ಇವತ್ತಂದ.
ಇವಳೇನು ಎಷ್ಟು ತಿಂತಾಳೆ ಅಂತ ಅನ್ಕೊಂಡ್ಬೇಡಿ, ಇದು ನನ್ಗೊಬ್ಳಿಗೆ ಅಲ್ಲ, ನಾನು ಎಲ್ರಿಗೂ ಸೇರಿ ತೊಗೊಂಡು ಬಂದೆ. ಮತ್ತೇನು ಅಂದರೆ ನಾನು ಬೆಂಗಳೂರಲ್ಲಿ ಈ ಥರ ಎಲ್ಲ ತಿನ್ನೋದೇ ಇಲ್ಲ. ಈ ಎಗ್ ರೈಸ್ ಬಂದ್ಬಿಟ್ಟು ಸಾಗರದಲ್ಲಿ ಒಬ್ಬರು ಅಂಕಲ್ ಮನೆ ಒಳಗೆ ಮಾಡ್ತಾರೆ. ಅಂದರೆ ಅವರು ಜಾಸ್ತಿ ಈ ಪೌಡರ್ಸ್ ಎಲ್ಲ ಹಾಕಲ್ಲ, ಸಖತ್ತಾಗಿ ಮಾಡ್ತಾರೆ, ತುಂಬ ನ್ಯಾಚುರಲ್ ಆಗಿರುತ್ತೆ ಅಂತ ಅದನ್ನ ಮಾತ್ರ ತಿಂತೀನಿ ನಾನು. ಸೊ ಅದನ್ನು ತೊಗೊಂಡು ಬಂದೆ ಅಷ್ಟೇ. ಆಚೆ ಕಡೆ ಊಟ ಅಂತ ಬಂದರೆ ನನಗೆ ಸಾಗರ ತುಂಬ ಕಂಫರ್ಟಬಲ್ ಗೈಸ್, because ನನಗೆ ಗೊತ್ತು ಎಲ್ಲಿ ಏನು ಸಿಗುತ್ತೆ, ಎಲ್ಲೇನು ಚೆನ್ನಾಗಿ ಸಿಗುತ್ತೆ ಅಂತ. ಈವನ್ ನಾನು ಆಫೀಸ್ಗೆ ಹೋದ್ರೂ ನಾನು ಆಚೆ ಕಡೆ ತಿನ್ನಲ್ಲ, ಎಲ್ಲ ಮನೆ ಊಟನೇ ತೊಗೊಂಡೋಗೋದು. ಸೊ ನಾನು ಆ ಥರ ಇದ್ದೀನಿ. ಬಟ್ ಇಲ್ಲಿ ಬಂದರೆ ಮಾತ್ರ ಸ್ವಲ್ಪ ತಿನ್ನೋದು. ಸೊ ಗೈಸ್, ನಾನು ಹೋಗ್ತಾ ಇದ್ದೀನಿ ಈ ಊರಿಂದ ಭದ್ರಾವತಿಗೆ. ಸೊ ಹಂಗಾಗಿ ಎಲ್ಲಾನು ಪ್ಯಾಕ್ ಆಗಿದೆ, ಇವಾಗ ಎಲ್ಲಾನು ಹಾಕೋಬೇಕಷ್ಟೇ. ಇದು ನೋಡಿ, ಎಲ್ಲಾನು ಅಮ್ಮ ಪಪ್ಪ ಹೊಲ್ದು ಕೊಟ್ಟರು, ಅದನ್ನು ಇಟ್ಕೊಂಡಿದ್ದೀನಿ. ನೀಟಾಗಿ ಹೊಲ್ದು ಕೊಟ್ಟಿದ್ದಾರೆ. ಇನ್ನೂ ಒಂದು ಸಾರಿ ಇದೆ, ಅದನ್ನು ಅವರು ಹೊಲಿಬೇಕು, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಪಾಪ ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಅದ್ರ ಮಧ್ಯನೂ ಪಾಪ ಇದೆಲ್ಲ ಮಾಡಿಕೊಟ್ರು. ಸೊ ಏನಂದರೆ ಅಮ್ಮ ಮುಂಚೆ ಹೊಲಿತಾ ಇದ್ರು, ಬಟ್ ಇವಾಗ ಬಿಟ್ಬಿಟ್ಟಿದ್ದಾರೆ, ಅವ್ರಿಗೆ ಆಗಲ್ಲ ಇವಾಗ. ಜೊತೆಗೆ ಏನಂದರೆ ಅವ್ರಿಗೆ ಟೈಮ್ ಇಲ್ಲ ಅದಕ್ಕೆಲ್ಲ. ಸೊ ಮುಂಚೆ ಏನಂದರೆ ಪಾಪ ನಮ್ಮನ್ನು ಸಾಕಬೇಕಿತ್ತು, ಎಲ್ಲ ಮಾಡಬೇಕಿತ್ತು, ಅವಾಗೆಲ್ಲ ಮಾಡೋರು. ಇವಾಗ ಅಮ್ಮ ಫುಲ್ ಅಂದರೆ ಫ್ರೀಯಾಗಿರಬೇಕು ಅವರು ಅಲ್ವಾ. ಸೊ ಹಂಗಾಗಿ ಅವ್ರು ಇವಾಗ ಏನು ಮಾಡ್ತಾ ಇಲ್ಲ. ದೇವ್ರ ದಯೆಯಿಂದ ಏನೋ ಚೆನ್ನಾಗಿದ್ದೀವಿ ಇವಾಗ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಆ್ಯಕ್ಚುಲಿ ನೀವು ತುಂಬ ನಾನು ತಿಂದೆ ಅಂತ ಅಂದ್ಕೊಂಡ್ಬಿಡಿ. ಅದೆಲ್ಲ ಏನಂದರೆ ನಾನು ಬೆಳಗ್ಗೆ ತಿಂಡಿ ಅಲ್ಲಿ ತಿಂದ್ವಿ, ಮಧ್ಯಾಹ್ನ ಏನೋ ಅಲ್ಪ ಸ್ವಲ್ಪ ತಿಂದ್ವಿ, ನೈಟ್ ಮಾತ್ರ ಎಗ್ ರೈಸ್ ಮತ್ತು ಕಬಾಬ್ ತಿಂದ್ವಿ. ಅದು ನಾನು ಒಬ್ಬಳೇ ಅಲ್ಲ, ನಾನು ಫುಲ್ ಫ್ಯಾಮ್ಲಿಗೆ ತಿಂದಿದ್ದೆ. ನಮ್ಮಮ್ಮ ಅದೆಲ್ಲ ಇಷ್ಟಪಡಲ್ಲ ಆಚೆ ಕಡೆ ಊಟ, ಬಟ್ ನಾವೆಲ್ಲರೂ ತಿಂತೀವಿ. ಸೊ ಚೆನ್ನಾಗಿತ್ತು ಅದು. ಆ ಅಂಕಲ್ ಸಖತ್ತಾಗಿ ಮಾಡ್ತಾರೆ. ಅಂದರೆ ಈ ರೋಡ್ ಸೈಡ್ ಸಿಗೋ ಎಗ್ ರೈಸ್ ಥರ ಅಲ್ಲ, ಒಂದು ಮನೆಯೊಳಗೆ ಅವರು ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ಅವ್ರು ಹೇಳ್ತಾರೆ ಕೂಡ ನಾವು ಟೇಸ್ಟಿಂಗ್ ಪೌಡರ್ ಹಾಕಲ್ಲ ಅಂತೇಳಿ. ಜೊತೆಗೆ ಅವ್ರಿಗೆ ತುಂಬ ಆರ್ಡರ್ಸ್ ಬರುತ್ತೆ, ಅವ್ರು ಕಾಲ್ ಮಾಡ್ಕೊಂಡು ಹೋದರೆ ನಾವು ರೆಡಿ ಮಾಡಿಟ್ಟಿರ್ತಾರೆ, ತೊಗೊಂಡು ಬರೋದಷ್ಟೇ. ಸೊ ಚೆನ್ನಾಗಿ ಮಾಡ್ತಾರೆ. ಈವನ್ ಕಬಾಬ್ ಕೂಡ ಕಲರ್ಲೆಸ್ ಇರುತ್ತೆ ಅವ್ರ ಹತ್ರ, ಮನೇಲಿ ಮಾಡಿದ ಕಬಾಬ್ ಥರನೇ ಇರುತ್ತೆ. ಅದಕ್ಕೋಸ್ಕರ ತಿಂದ್ವಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ guys. Have a nice day, bye, take care.